ಇಲ್ಲ, ಹಂಗ ಸುಮ್ಮ ಅಂತಾರಂತ ನಿಜಾನ ಐತ್ ನೋಡು. ಒಂದಿಟ್ಟು
ಅದೇ ಅನಿಸ್ತದೆ ಇದನ್ನ ನೋಡಿದ್ರೆ, ಅದೇ ಇದು ಅನಿಸ್ತದೆ.
ಎಷ್ಟು ಚಂದ ಬಿದ್ದತ್ ನೋಡ್ರಿ ಇದು.
ಈ ಸೈಡಿಗೆ ಹೋಗಿ.
ಏ ಬ್ಯಾಡ್ರಿ.
ಇಲ್ಲ, ಹಂಗ ಸುಮ್ಮ ಅಂತಾರಂತ ನಿಜಾನ ಐತ್ ನೋಡು. ಒಂದಿಟ್ಟು
ಅದೇ ಅನಿಸ್ತದೆ ಇದನ್ನ ನೋಡಿದ್ರೆ, ಅದೇ ಇದು ಅನಿಸ್ತದೆ.
ಎಷ್ಟು ಚಂದ ಬಿದ್ದತ್ ನೋಡ್ರಿ ಇದು.
ಈ ಸೈಡಿಗೆ ಹೋಗಿ.
ಏ ಬ್ಯಾಡ್ರಿ.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.